Hi guys, welcome back to Vani YouTube channel. ನಮ್ಮ chikkamma ಮನೆ ಹೋಮ್ ಟೂರ್ ಮಾಡೋಣ ಅಂತ ನಾನು ಊರಿಗೆ ಹೋಗ್ತಾ ಇದ್ದೆ. ಆನ್ the ವೇಲಿ ನಮ್ಮ ತಾತನ ಮನೆ ಫಸ್ಟ್ ಸಿಗುತ್ತೆ. ಹಂಗೆ ನಮ್ಮ ತಾತನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಮ್ಮ ತಾತನ ಊರಲ್ಲಿ ಇಳ್ಕೊಂಡಿದ್ದೀನಿ.
ತಗೋ ತಿಂಡಿ. ನಾನು ನಿನಗಂತ ತಿಂಡಿ ತಂದೆ.
ನನಗೆ ಸಾಕ ಬಿಡಮ್ಮ. ಇದನ್ನ ಮೋಲ್ಡ್ ಹಾಕ್ಸ್ರಿ, ಮಸ್ತ್ ಆಕೈತಿ. ಇದನ್ನ ಮೋಲ್ಡ್ ಹಾಕ್ಸ್ಬೇಕು.
ಇದು ಕಿತ್ತಾಕಿ ಮೋಲ್ಡ್ ಹಾಕಿಸ್ತೀಯಾ?
ಹ್ಞೂ, ಇಲ್ಲಿ ಕಟನ್ನೆ ಬರ್ತೈತಿ.
ಹಾ.
ಕಟನ್ನೆ ಮೂರಡಿ ಗಾಡಿ ಅದ್ಮೇಲೆ ಕಟನ್ನೆ ಬರ್ತೈತಿ.
ಅಂದ್ರೆ ಇವಾಗ ಇಲ್ಲ ಹಾಕ್ಸಿರೋ ಮೋಲ್ಡ್ನೇ ಇಲ್ಲ ಹಾಕಿಸ್ತೀಯ?
ಹ್ಞೂ.
ಅಡುಗೆ ಮನೆ ದೊಡ್ಡದಾಗಿ ಮಾಡ್ಬಿಡಜ್ಜ.
ಅಡುಗೆ ಮನೆ ದೊಡ್ಡ.
ಗೈಸ್, ನಮ್ಮ ಮನೆ ಅರ್ಧ ಅರ್ಧ ಆಗಿದೆ. ಅದಕ್ಕೆ ನಮ್ಮ ತಾತ ಪ್ಲ್ಯಾನಿಂಗಲ್ಲಿದ್ದಾರೆ, ಸಂಪ್ ಹಾಕಿಸ್ಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಂಪ್ ಹಾಕಿರೋದು ತೋರಿಸ್ತೀನಿ. ಇವಾಗೆಲ್ಲ ನಮ್ಮ ತಾತ ರೆಡಿ ಮಾಡಿಸ್ತಿದ್ದಾರೆ. ನಾನು ಊರಿಂದ ಬಂದೆ, ಆವಾಗ ಅವ್ರು ರೆಡಿ ಮಾಡಿಸ್ತಿದ್ದಾರೆ. ನೆಕ್ಸ್ಟ್ ಎಲ್ಲ ತೋರಿಸ್ತೀನಿ ನೋಡಿ. ಇದು ನಮ್ಮ ತಾತ ಇವಾಗ ಪೈಪ್ ಹಾಕ್ಸಿರೋದು, ಮತ್ತು ಈ ಕಡೆ ಎಲ್ಲ ಗಿಡಗಳು ಹಾಕೊಂಡಿದ್ದಾರೆ. ಇದೆಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ನಮ್ಮ ತಾತಂದೇ. ಅವರೇ ಇದೆಷ್ಟು ಈ ಮನೆ ಕ್ಲೀನಾಗಿ ಇರೋಕ್ಕೆ ಕಾರಣ, ಈ ಸುತ್ತಮುತ್ತ ಗಿಡ ಕಾರಣ ಎಲ್ಲ ನಮ್ಮ ತಾತಂದೇ, ಅವರೇ ನೋಡ್ಕೊತಾ ಇರೋದು. ಅಡಿಕೆ ಗಿಡ ಎಲ್ಲ ಇಟ್ಟಿರೋದು, ಒಂದು ಹೂವಿನ ಗಿಡ, ಎಲೆ ಬಳ್ಳಿ ಸಮೇತನೂ ಅವರೇ ಹಾಕಿರೋದು. ಆ್ಯಕ್ಚುಲಿ ನಮ್ಮ ತಾತ ಎಲೆ ಹಾಕೊಂತಾರೆ, ಅದಕ್ಕೋಸ್ಕರ ಹಾಕಿದ್ದಾರೆ ಅಷ್ಟೇ. ಈ ಕಡೆ ನಮ್ಮ ಅಜ್ಜಿ ಮನೆ, ನಮ್ಮ ಅಜ್ಜಿಯವ್ರು ಇರ್ತಾರೆ.
ಎಲ್ಲೋಗಿದೆ ಅಜ್ಜಿ? ಹೋಗಲ್ಲ ಅಂದಿದ್ದೆ.
ಅಯ್ಯೋ, ಒಳ್ಳೆ ಕರಿತಿರ್ಲಿ ಯಾರು. ಇವತ್ತು ಕರ್ದಿದ್ದು ಹೋದೆ, ನಾಳೆ ಕೊಂದಿನ ಹೋಗ್ತೀನಿ.
ನೋಡಿ ಗೈಸ್, ಇವರೇ ನಮ್ಮ ಅಜ್ಜಿ, ನಮ್ಮ ಅಮ್ಮೋರಮ್ಮ. ಇವರು ನಮ್ಮ ಅಮ್ಮೋರ ಅಮ್ಮೋರಮ್ಮ.
ಇಲ್ಲ, ಈಗ ಬಂದಿತ್ತು. ಬರ್ಬರಕ್ ಬಂದಿದ್ದ.
ಅಲ್ಲ.
ಹ್ಞೂ ಹ್ಞೂ ಹ್ಞೂ. ಬಸ್ಸೇ ಕಾಯ್ತಾ ಇಲ್ವೇನು?
ಬಾರ ಇಲ್ಲಿ. ಹಾಯ್ ಹೇಳು. ಬಾರ ಇಲ್ಲಿ, ಹಾಯ್ ಹೇಳು.
ಹಾಯ್.
ಹಾಯ್ ಫ್ರೆಂಡ್ಸ್, ನಮ್ಮ ಅಕ್ಕನಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ. ನಮ್ಮ ಅಕ್ಕನ್ ನೀವು
ನಮ್ಮ ಅಕ್ಕ ಸರ್ಪ್ರೈಸ್ ಮಾಡ್ರಿ, ಲೈಕ್ ಮಾಡ್ರಿ.
ನಮ್ಮ ಅಕ್ಕಂಗೆ ಸರ್ಪ್ರೈಸ್ ಮಾಡ್ರಿ ಅಂದ.
ಹಾಯ್. ನಮ್ಮ ಹಾಯ್ ಗರ್ಲ್ಸ್, ನಮ್ಮ ಅಪ್ಪ ಚೆನ್ನಾಗಿ
ಹಾಂ, ಹೇಳು. ಹಾಂ, ಹೇಳು.
ನಮ್ಮ ಅಪ್ಪ ಚೆನ್ನಾಗಿ.
ನಿಮ್ಮ ಅಪ್ಪಂಗಲ್ಲ ಕಣ, ನನಗೆ. ಹಾಂ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಹಂಗೆ ನಮ್ಮ ತಾತಗೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಶೇರ್ ಮಾಡಿ.
ನಮ್ಮ ತಾತ ಮೊಮ್ಮಗೂ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.
ಹಾಂ,
Thank you, bye.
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 ಹ್ಞೂ,
ಯಾವ ಹೋಗ್ತೀಯ?
ಇವಾಗ ಹೋಗ್ತಿದ್ದೀನಿ, ಅದಕ್ಕೆ ಇವಾಗ ಬ್ಯಾಗ್ ಹಿಡ್ಕೊಂಡಿದ್ದೀನಿ.
ಈ ಮನೆ ಸ್ವಲ್ಪ ಕಟ್ತಾ ಇದ್ದೀವಲ್ಲ, ಅದಕ್ಕೆ ಇಲ್ಲೇ ನೋಡಿ ನಮ್ಮ ತಾತ ಮಲಗೋದು ಎಲ್ಲ ಯಾವ ಥರ ಸೆಟಲ್ ಮಾಡಿದ್ದಾರೆ. ಇದು ಜೋಕಾಲಿ ಹಾಕೊಂಡಿದ್ದಾರೆ.
ತಿಂಡಿ ಐತೆ.
ನಾವು 7 ಗಂಟೆ ಬಸ್ಸಿಗೆ ಹೋಗ್ಬೇಕಿತ್ತು ನಮ್ಮ ಆಂಟಿ ಊರಿಗೆ. ನಾನು, ನಮ್ಮ ತಮ್ಮ ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದ. ಅದಕ್ಕೆ ಇವಾಗ ಬಸ್ ಬರೋ ಟೈಮು ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಬಸ್ ಬರೋ ಟೈಮ್ ಆಯಿತು.
ಗುಂಡಾರಿ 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 ಗುಂಡಾರಿ.
ನಮ್ಮೂರಲ್ಲಿ ಫಿಲ್ಟರ್ ನೀರಿಲ್ಲೇ, ಇಲ್ಲೇ ಬಸ್ ಸ್ಟಾಪ್ ನಮ್ಮದು. ಬಸ್ಸು ಬಂತು.
ರೋಡ್ ಸರಿ ಇಲ್ವಂತ.
ಇಲ್ಲಿ ಬಂದು ಬಸ್ಸಲ್ಲಿ ಇಳ್ಕೊಂಡ್ವಿ. ಇಲ್ಲಿಂದ ನಮ್ಮ ಆಂಟಿ ಊರಿಗೆ ಹೋಗೋಕ್ಕೆ 8 ಕಿಲೋಮೀಟ್ರ್ ಮಿನಿಮಮ್ ಬೇಕಾಗುತ್ತೆ. ಅದಕ್ಕೆ ಊರಲ್ಲಿರೋ ನನ್ನ ತಮ್ಮ ಬಂದಿದ್ದಾರೆ ನಮ್ಮಿಬ್ಬರನ್ನ ಕರ್ಕೊಂಡು ಹೋಗೋಕ್ಕೆ.
ಗಾಡಿಯಲ್ಲಿ ಹಾಕಾಗಿದ್ದ.
ಆ ಊರಲ್ಲಿ ಇಳ್ಕೊಂಡು ಅಲ್ಲಿಂದ ಹೊಲದಲ್ಲಿರೋದವರು ತುಂಬ ದೂರ ಆಗುತ್ತೆ, ನಡ್ಕೊಂಡು ಹೋಗೋಕ್ಕಾಗಲ್ಲ ಈ ಟೈಮಲ್ಲಿ ಅಂದ್ಬಿಟ್ಟು ನನ್ನ ತಮ್ಮ ಬಂದಿದ್ದ ಕರ್ಕೊಂಡು ಹೋಗೋಕ್ಕೆ. ಮಿನಿಮಮ್ 8 ಕಿಲೋಮೀಟ್ರ್ ಇದೆ ಅನಿಸುತ್ತೆ. ಅಲ್ಲಿ ದೂರದಲ್ಲಿ ಲೈಟ್ ಕಾಣಿಸ್ತಿದೆ ನೋಡಿ, ಅಲ್ಲೇ ಇರೋದು ಮನೆ. ನಾನು ಸ್ವಲ್ಪ ಫಾಸ್ಟ್ ಮೋಷನಲ್ಲಿ ಹಾಕಿದ್ದೀನಿ. ಅಲ್ಲಿ ದೂರದಲ್ಲಿ ಲೈಟ್ ಕಾಣಿಸ್ತಿದೆ ನೋಡಿ, ಅದೇ ಮನೆ. ಅಲ್ಲಿರೋದು ಬರೀ ಮೂರೇ ಮನೆ. ನೀವು ನೋಡ್ಬೋದು, ಇದೇನೆ ನಮ್ಮ ಆಂಟಿ ಮನೆ ಬಂತು ನೋಡಿ, ಇದೇನೆ. ಬೆಳಕಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೆಳಕಲ್ಲೂ ನಾನು ವಿಡಿಯೋ ಮಾಡ್ತೀನಿ. ಮಾರ್ನಿಂಗ್ ಎದ್ದು ವಿಡಿಯೋ ಮಾಡ್ತೀನಿ. ನಾವು ನೈಟ್ ಬಂದಿರೋದ್ರಿಂದ ಇವಾಗ ಸ್ವಲ್ಪ ವೀಟಿ ಇರಲಿ ಅಂತ ಮಾಡಿದ್ದೀನಿ.
ಏಯ್ ಏ ಬುಲ್ಲಿ ಬುಲ್ಲಿ.
ಬೇಡ, ನನ್ನ ಹತ್ರ ಬೇಡ.
ಏಯ್ ಬಿಡ ಬುಲ್ಲಿ, ಬರ ನೀನು. ಬುಲ್ಲಿ ನೀನ್ ಬಿಡ ಹೋಗ, ಬುಲ್ಲಿ ಬುಲ್ಲಿ ಹೋಗ.
ನೋಡಿ ಗೈಸ್, ಇವರು ಊರಲ್ಲಿಲ್ಲ, ಹೊಲದಲ್ಲಿರೋದು. ಹೊಲದಲ್ಲೇ ಮನೆ ಮಾಡ್ಕೊಂಡಿದ್ದಾರೆ. ನಮ್ಮ ಚಿಕ್ಕಪ್ಪ ನಮ್ಮ chikkamma ಇದ್ದಾರೆ. ಆಲೆ ಹತ್ತಿ ಆಗಿರೋದು ಬಂದಿದೆ, ಆಲೆ ಸ್ಟಾಕ್ ನಿಲ್ಸಿದ್ದಾರೆ ನೋಡಿ.
ಅದನ್ನೇ ಮಾಡ್ತಿರೋದಲ್ಲಿ.
ನಮ್ಮ ಆಂಟಿ ಹೊಲದಲ್ಲಿ ಇರೋದಲ್ವಾ, ಅಲ್ಲಿ ಅವರು ಏನೇನು ಬೆಳೀತಾರೆ ಅಂದರೆ ಹತ್ತಿ ಬೆಳೀತಾರೆ. ಅಲ್ಲಿ ನೋಡಿದ್ರಲ್ಲ ಹತ್ತಿ ಅವ್ರು ಬೆಳೆದಿರೋದು, ಅವ್ರ ಹೊಲದಲ್ಲಿ ಹತ್ತಿ ಬೆಳೀತಾರೆ, ರಾಗಿ ಬೆಳೀತಾರೆ, ಕಡಲೆಕಾಯಿ ಬೆಳೀತಾರೆ, ಮತ್ತು ಅಡಿಕೆ ಬೆಳೀತಾರೆ.
ಬುಲ್ಲಿ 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 ಬುಲ್ಲಿ.
ಇವಾಗ ನೋಡಿ ಅಡಿಕೆನೇ ಕಟ್ ಮಾಡ್ತಾ ಇರೋದು.
ಚೆನ್ನಾಗಿದ್ದೀರಾ ಅಂಕಲ್?
ಹಬ್ಬ ಏನು ಇವತ್ತು? ದೀಪಾವಳಿ.
ಇವಾಗ ನೋಡ್ತಾ ಇರೋ ಊಟ ಬಂದ್ಬಿಟ್ಟು ಸ್ವೀಟಲ್ಲಿ ಒಂದು ಐಟಮ್, ಇದು ಶಾವಿಗೆ ಅಂತ. ನಾವು ಹಬ್ಬದ ಟೈಮಲ್ಲಿ ಮಾಡ್ತೀವಿ ಇದನ್ನ. ಶಾವಿಗೆ ಒತ್ತೋದ್ರಿಂದ ಹಾಕ್ಬಿಟ್ಟು ಮಾಡ್ತೀವಿ. ಇದಕ್ಕೆ ಕಾಯಲ್ಲಿ ಕಂಪಲ್ಸರಿ. ಇದು ಎಷ್ಟು ಸಖತ್ತಾಗಿರುತ್ತೆ ಸ್ವೀಟ್ ಅಂತ ಅಂದರೆ, ನಿಮಗೆ ಇದು ಯಾವ ಥರ ಮಾಡಬೇಕು ಅಂತ ನಿಮಗೆ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡಿ ತೋರಿಸ್ತೀನಿ. Good morning everyone. ಇವಾಗ ಬೆಳಗ್ಗೆ ಎದ್ದಿದ್ದೀನಿ. ನಮ್ಮ ಆಂಟಿ ಆಲ್ರೆಡಿ ಎದ್ದಿದ್ದಾರೆ, ನನ್ನ ತಮ್ಮ ಇನ್ನೂ ಮಲಗಿದ್ದಾನೆ. ನೋಡಿದ್ರೆ ಬೆಕ್ಕು ಸೌಂಡ್ ಮಾಡ್ತಾ ಇತ್ತು ಅಂತ ಎದ್ದು ನೋಡಿದ್ರೆ ಬೆಕ್ಕು ಬಂದಿತ್ತು, ಅದಕ್ಕೋಸ್ಕರ ಎದ್ದೆ. ನೋಡೋಣ ಬನ್ನಿ. ಆ ನೈಟು ನಿಮಗೆ ತೋರ್ಸೋಕ್ಕಾಗಿಲ್ಲ ಈ ಊರನ್ನ. ನಾನು ಆ್ಯಕ್ಚುಲಿ ಇದು ವ್ಲಾಗ್ ನಾನು ಇಲ್ಲಿ ಮಾಡೇ ಇಲ್ಲ, ಅದಕ್ಕೋಸ್ಕರ ಒಂದು ಟೈಮ್ ಊರನ್ನ ತೋರಿಸ್ತೀನಿ ಯಾವ ಥರ ಇದೆ, ನಮ್ಮ ಹೊಲ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಔಟ್ಸೈಡೆಲ್ಲ ಮನೆ ಮುಂದೆನೇ ಹೊಲ ಇದೆ. ಇಲ್ಲಿಂದ ಫುಲ್ ಡೆಡ್ ಎಂಡ್ವರೆಗೂ ಅವ್ರದ್ದೇ ಹೊಲ. ಇಲ್ಲಿ ಕಡಲೆ ಬೀಜ ಊರಕ್ಕೆ ಅವರು ರೆಡಿ ಮಾಡಿಟ್ಟಿದ್ದಾರೆ, ಡ್ರಿಪ್ ಪೈಪ್ ಹಾಕಿದಾರಲ್ಲ ಅದು. ಇದು ನಮ್ಮದೇನೆ ಹಸು. ಇದರಲ್ಲಿ ಇದು ಹಾಲು ಕರಿಯೋ ಹಸು, ನೀವು ನೋಡ್ಬೋದು. ಇವಾಗ ತೋರಿಸ್ತಾ ಇದ್ದೀನಲ್ಲ, ಫಸ್ಟ್ ಬಂತು ಹಾಲು ಕರಿಯೋ ಹಸು. ನಾವು ರಾತ್ರಿ ಬಂದಿದ್ದಿದ್ದೇ ಇದೇ ಪ್ಲೇಸಲ್ಲಿ. ರಾತ್ರಿ ನಿಮಗೆ ಅಷ್ಟು ಕಾಣಿಸಿಲ್ಲ ಅನಿಸುತ್ತೆ, ಬೆಳಗ್ಗೆ ನೋಡಿ ಯಾವ ಥರ ಇದೆ ವ್ಯೂ. ಬುಲ್ಲಿ ಹೈ ಬುಲ್ಲಿ ಬುಲ್ಲಿ ಬಾರ ಇಲ್ಲಿ ಬುಲ್ಲಿ ಬಾರ ಬಾರ. High high.
ನೋಡಿ, ಆ ಕಡೆ ಒಂದು ಕಾಣಿಸ್ತಿದೆ ಅಲ್ವಾ, ಅದೊಂದು ಮನೆ. ಇವಾಗ ನಮ್ಮ ಆಂಟಿಯವ್ರ ಮನೆ ಒಂದು, ಈ ಸೈಡ್ ಒಂದು ಮನೆ ಇದೆ ನೋಡಿ. ಇಷ್ಟೇ ಈ ಊರಲ್ಲಿ ಇರೋದು ಮನೆ, ಈ ಮೂರು ಮನೆ. ಅಂದರೆ ಊರಲ್ಲಂದರೆ ಈ ಹೊಲದಲ್ಲಿ ಕಟ್ಕೊಂಡಿರೋದು ಮನೆ. ಅವರು ಹೊಲ ಇರೋದಕ್ಕೋಸ್ಕರ ಅವ್ರು ಇಲ್ಲಿ ಕಟ್ಕೊಂಡು ಇಲ್ಲೇ ವಾಸ ಮಾಡ್ತಿರೋರು. ನಮ್ಮ ಆಂಟಿ ಒಬ್ಬರು, ಆ ಮನೆ ಒಬ್ಬರು, ಅವರು ಆ ಕಡೆಯವ್ರು ನಮ್ಮ ರಿಲೇಷನ್ನು. ನಾವು ರಾತ್ರಿ ಬಂದಿದ್ದು ಇದೇ ರೋಡಿಂದನೇ ಬಂದಿದ್ದು ನಾವು. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ, ಈ ಕಡೆ ನಮ್ಮ ರಿಲೇಷನ್ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ. ನೆಕ್ಸ್ಟು ಪಾರ್ಟ್ 2 ವ್ಲಾಗಲ್ಲಿ ತೋರಿಸ್ತೀನಿ ನಾನು ಆ ಮನೆಗೆ ಹೋಗ್ಬಿಟ್ಟು. ಈ ಸೈಡ್ ಇನ್ನೊಂದು ಏನಂದರೆ, ನಾವು ಈ ಸೈಡ್ ಅಲ್ವಾ ಬಂದಿದ್ದು ಬೆಳಗ್ಗೆ, ಮತ್ತು ಇಲ್ಲಿ ಬದ ಅಂತ ಕಾಣಿಸ್ತಾ ಇದೆ ನೋಡಿ. ನಮ್ಮ ಕಡೆ ನಾವು ಅದನ್ನ ಬದ ಅಂತ ಕರಿತೀವಿ, ನೀವು ಏನು ಕರಿತೀರೋ ನಂಗೆ ಗೊತ್ತಿಲ್ಲ ಅದು. ಇಲ್ಲಿ ಮರ ಕಾಣಿಸ್ತಾ ಇದೆ ಅಲ್ವಾ ನಮ್ಮ ಎದುರುಗಡೆ, ಇಲ್ಲಿ ಆ ಕಡೆ ಮನೆ ಬಂದ್ಬಿಟ್ಟು ಅದು ಆಂಧ್ರ ಆಗೋಗುತ್ತೆ, ಈ ಕಡೆ ನಮ್ಮದು ಕರ್ನಾಟಕ. ಈ ಲೈನ್ ಕಾಣಿಸ್ತಾ ಇದೆ ನೋಡಿ, ಈ ಲೈನ್ ಬಂದ್ಬಿಟ್ಟು ಈ ಸೈಡು ಕರ್ನಾಟಕ, ಆ ಸೈಡ್ ಆಂಧ್ರ. ನೋಡಿ, ಮನೆ ಮುಂದೆಯಿಂದ ಸ್ಟ್ರೈಟ್ ಫುಲ್ ಡೆಡ್ ಹ್ಯಾಂಡ್ವರೆಗೂ ಇವ್ರದ್ದೇವಲ್ಲ. ಇಲ್ಲಿ ಡ್ರಿಪ್ ಪೈಪ್ ಹಾಕಿರೋದು, ಕಡಲೆ ಬೀಜ ಊರಬೇಕು. ನಂದು ನೆಕ್ಸ್ಟು ಪಾರ್ಟ್ 2 ವ್ಲಾಗಲ್ಲಿ ನಾವು ಯಾವ ಥರ ಊರ್ತೀವಿ ಅಂತ ತೋರಿಸ್ತೀನಿ. ಇಲ್ಲಿ ರಾಗಿ ತೆನೆ ಹಾಕಿದ್ದಾರೆ. ಇಲ್ಲಿ ಸುಮ್ಮನೆ ಟ್ಯಾಕ್ಟ್ರಿ ಓಡಿಸ್ಬಿಟ್ಟಿದ್ದಾರೆ. ಮುಂದೆ ಕಾಣಿಸ್ತಾ ಇದೆ ನೋಡಿ, ಅದು ಅಡಿಕೆ ಗಿಡ ಇಟ್ಟು 3 ವರ್ಷ ಆಗಿದೆ. ಅಲ್ಲೂ ಹೋಗಿ ತೋರಿಸ್ತೀನಿ. ನಮ್ಮ ಆಂಟಿ ಇವಾಗ ಎದ್ದು ಕಸ ಹೊಡಿತಾ ಇದ್ದಾರೆ ನೋಡಿ. ಮನೆ ಈ ಥರ ಮನೆ ಮುಂದೆನೇ ಹೊಲ. ಇಲ್ಲಿಂದ ಸ್ಟಾರ್ಟ್ ಆಗಿ ಫುಲ್ ಡೆಡ್ ಹ್ಯಾಂಡ್ವರೆಗೂ ನಾನು ವೀಡಿಯೋ ಮಾಡ್ತೀನಿ. ಪಾರ್ಟ್ 1ಅಲ್ಲಾದರೂ ಹಾಕ್ತೀನಿ, ಪಾರ್ಟ್ 2 ಅಲ್ಲಾದರೂ ಹಾಕ್ತೀನಿ. ಫುಲ್ ಹೊಲನ ಕ್ಯಾಪ್ಚರ್ ಮಾಡ್ತೀನಿ ನೋಡಿ. ನಮ್ಮ ಆಂಟಿ ಎದ್ದು ಕಸ ಹೊಡಿತಾ ಇದ್ದಾರೆ. ಈ ಕಡೆ ನೋಡಿ ವ್ಯೂ ಯಾವ ಥರ ಇದೆ ಅಂತ. ನೋಡಿ, ಒಲೆಲೇ ಅಡುಗೆ ಆಗ್ತಾ ಇದೆ, ಅನ್ನ ಮಾಡಿದ್ದಾರೆ. ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾವು ಕೇಳ್ತಾ ಇದ್ವಿ ಅಲ್ವಾ. ನನಗೆ ಒಲೆಯಲ್ಲಿ ಅಡುಗೆ ಮಾಡೋದು ನನಗಷ್ಟು ಇದಿಲ್ಲ, ಬಟ್ ಒಲೆಯಲ್ಲಿ ಟೀ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೀ ಲವರ್ಸ್ಗೆ ಗೊತ್ತಿರುತ್ತೆ ಅದು ಯಾವ ಥರ ಚೆನ್ನಾಗಿರುತ್ತೆ ಅಂತ. ಎಮ್ಮೆ ಹಾಲಲ್ಲಿ ಒಲೆಯಲ್ಲಿ ಟೀ ಮಾಡಿದ್ರೆ, ಬೆಲ್ಲದಿಂದ ಟೀ ಮಾಡಿದ್ರೆ ಸಖತ್ತಾಗಿರುತ್ತೆ. ನಮ್ಮ ಚಿಕ್ಕಪ್ಪ ಎದ್ರು ಟೀ ಮಾಡಿಕೊಟ್ಟಿದ್ದಾಯಿತು.
ನೋಡಿ, ಕದ್ರಾಕ್ತಿದ್ದಾರೆ ನಮ್ಮ ಆಂಟಿ. ಯಾವಾಗಲೂ ನಮ್ಮ ಆಂಟಿ ಇದು ಎದ್ದಿದ ತಕ್ಷಣ ಇದೇ ರೊಟೀನ್, ಕಸ ಹೊಡಿಯೋದು, ಕದ್ರಾಕೋದು. ಇವ್ರು ಕಸ ಹೊಡೆದಾದ್ಮೇಲೆ ನೆಕ್ಸ್ಟ್ ನಾನು ರಂಗೋಲಿ ಹಾಕ್ತೀನಿ. ನೋಡಿ ಯಾವ ಥರ ಇರುತ್ತೆ ರಂಗೋಲಿ ಅಂತ. ನೋಡಿ, ನಮ್ಮ ಚಿಕ್ಕಪ್ಪ ಎದ್ದು ಇವಾಗ ಸಗಣಿ ತುಂಬ ಹಾಕಕ್ಕೆ ಹೋಗಿದ್ದಾರೆ. ನಮ್ಮ ಆಂಟಿ ಎಲ್ಲ ಕದ್ರಾಕ್ತಿದ್ದಾರೆ. ನೆಕ್ಸ್ಟ್ ಅದು ಡ್ರೈ ಆದಮೇಲೆ ನೆಕ್ಸ್ಟ್ ನಾನು ರಂಗೋಲಿ ಹಾಕ್ತೀನಿ.
ಅಲ್ಲಿ ಕದ್ರ ರಂಗಲ.
ನೋಡಿ ಗೈಸ್, ನಾನು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತೀನಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಸಿಂಪಲಾಗಿ ಹಾಕಿದ್ದೀನಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಕೋಳಿಗಳು ಕಾಳು ಹಾಕೋಣ ಅಂದ್ಬಿಟ್ಟು ಅವ್ರಿಗೆ ಹೊಟ್ಟೆ ಹಸಿಯುತ್ತೆ ಅಲ್ವಾ, ನಮಗೆ ಹೊಟ್ಟೆ ಹಸಿದ್ರೆ ನಾವು ಹೇಳ್ಬೋದು, ಅದಕ್ಕೆ ಹಸಿದ್ರೆ ಹೇಳೋಕ್ಕಾಗಲ್ಲ ಅಲ್ವಾ ಅಂದ್ಬಿಟ್ಟು ರಾಗಿ ಕಾಳು ಹಾಕ್ತಾಯಿದ್ದೀನಿ.
ಐತೆ ನೋಡಪ್ಪ. ಏ ನೋಡು, ಇವತ್ತೈತ
ನಮ್ಮ ಆಂಟಿ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊತಿದ್ದಾರೆ. ನನ್ನ ತಮ್ಮ ಇನ್ನೂ ಇವಾಗ ಎದ್ದೇಳ್ತಿದ್ದಾನೆ.
ನೋಡು, ಬರೀ ಮಾಡೋಣ ಮಳೆ ಐತ.
ನಾನು ಹೇಳಿದ್ವಿ ಮಳೆ ಹೋಗೋರು ಕೂತಾರೆ ಅಂದ್ರೆ.
ಏನು ಮಾಡ್ತಿದ್ದೀಯ ಆಂಟಿ?
ಸಾಂಬಾರ್.
ಏನು ಸಾರು
ಏನ್ ಸಾರು?
ಹೇಳು, ಏನು ಸಾರು?
ಬೇಳೆ ಸಾರು.
ನೋಡಿ, ನಾನು ಹೇಳಿದ್ನಲ್ಲ, ಇದೇ ರಾಗಿ ತೆನೆ ಹಾಕಿರೋದು. ಇಷ್ಟು ಹೊಲದಲ್ಲಿ ರಾಗಿ ತೆನೆ. ಈ ಕಡೆ ಇನ್ನೂ ಟ್ಯಾಕ್ಟ್ರಿಲಿ ಒಡ್ಸಿದ್ದಾರೆ, ಏನು ಹಾಕ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿವರೆಗೂ ಡೆಡ್ ಎಂಡ್ವರೆಗೂ ಇವ್ರದ್ದೇನೆ ಇರೋದು. ಇಲ್ಲಿವರೆಗೂ ಟ್ಯಾಕ್ಟ್ರಿ ಒಡಿಸ್ಬಿಟ್ಟಿದ್ದಾರೆ. ಇಲ್ಲೇ ಮನೆ ಇದು, ಸ್ಟ್ರೈಟಿಂದ ಫುಲ್ಲು ಡೌನ್ವರೆಗೂ ಇದೆ.
ನೋಡಿ, ಇಲ್ಲಿ ಹತ್ತಿ ಕ್ರಾಸ್ ಹಾಕಿದ್ದಾರೆ. ಇದು ಇನ್ನೂ ಚಿಕ್ಕದು, ಒಂದು 3 ತಿಂಗಳು ಒಂದು 4 ತಿಂಗಳಲ್ಲೆಲ್ಲ ಇದು ದೊಡ್ಡದಾಗ್ಬಿಡುತ್ತೆ. ಆವಾಗ ಹತ್ತಿ ಕ್ರಾಸ್ ಮಾಡಬೇಕು. ಅಲ್ಲಿ ಹತ್ತಿ ಹಾಕಿದ್ರಲ್ಲ ರೂಮಲ್ಲಿ, ಅದೇ ಹತ್ತಿನೇ ಇಲ್ಲಿ ಮತ್ತೆ ಹಾಕಿದ್ದಾರೆ, ಸೆಕೆಂಡ್ ರೌಂಡ್ ಹಾಕಿದ್ದಾರೆ. ನೋಡಿ, ಹತ್ತಿ ಇನ್ನೂ ಚಿಕ್ಕದು, ಇನ್ನೂ 2-3 ತಿಂಗಳು ಬೇಕು ಅದು ಬರೋಕ್ಕೆ. ಈ ಕಡೆ ಆ ಅಡಿಕೆ ಗಿಡ ಹಾಕಿದ್ದಾರೆ, ಇದಿನ್ನೂ ಬರೋಕೆ ಒಂದು 6-7 ವರ್ಷ ಬೇಕು ದೊಡ್ಡದಾಗೋ ಅಷ್ಟೊತ್ತಿಗೆ, ಅದು ಅಡಿಕೆ ಕೊಡೋ ಅಷ್ಟೊತ್ತಿಗೆ. ಮಧ್ಯ ಮಧ್ಯದಲ್ಲಿ ದಾಳಿಂಬ್ರೆ ಗಿಡ ಹಾಕಿದ್ದಾರೆ ನೋಡಿ, ಮಧ್ಯ ಮಧ್ಯದಲ್ಲಿ ದಾಳಿಂಬ್ರೆ ಗಿಡ ಹಾಕಿದ್ದಾರೆ, ಫುಲ್ ಡೌನ್ವರೆಗೂ ಇದೆ. ಆಲ್ಮೋಸ್ಟ್ ಇವ್ರು ಏನೇನು ಬೇಕೋ ಎಲ್ಲ ಇಲ್ಲೇ ಬೆಳ್ಕೊತಾರೆ. ಇದು ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಆಗಲಿ, ಸಣ್ಣ ಪುಟ್ಟ ಚಿಕ್ಕ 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 ಐಟಮ್ಸ್ ಎಲ್ಲ ಇವ್ರು ಇಲ್ಲೇ ಬೆಳ್ಕೊತಾರೆ.
ಗುಡ್ ಮಾರ್ನಿಂಗ್.
ಎಲ್ಲಿ ಹೋಗಿ ಫುಲ್ಲಿ ಟೌನ್ಗೆ ಹೋಗಿ ತರೋಷ್ಟು ಏನಿಲ್ಲ. ನೋಡಿ, ನನ್ನ ತಮ್ಮ ಇವಾಗ ಎದ್ಬಿಟ್ಟು ಟೀ ಕುಡಿಯಕ್ಕೆ ಬಂದಿದ್ದಾನೆ, ಇಷ್ಟೊತ್ತು ಮಲ್ಗೋನೆ.
ಹೋಗಮ್, ಟೀ ಕುಡಿ.
ಹೇಗೆ ಕುಡ್ದಿದ್ದೀನಿ ಚಿಕ್ಕಪ್ಪ ಅಲ್ಲಿ.
ಉಪ್ಪಾಗೈತೆ ಬಂಡೆ.
ನಮ್ಮ ಆಂಟಿ ಟೀ ಮಾಡ್ತಾ ಇದ್ದಾರೆ, ಕೂಲಿಯವ್ರಿಗೆ ಟೀ ಕೊಟ್ಬಿಟ್ಟು ಬರೋಣ ಅಂತ. ಸೆಪ್ಪೆ ಅಂತ ಅಂತಾರೆ, ಬಣವೆ ಅಂದರೆ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ. ಎಮ್ಮೆ ಹಸುಗೆಲ್ಲ ಹುಲ್ಲಾಕ್ತೀವಿ ಗೊತ್ತಾ ನಾವು, ಒಂಥರ ಅಲ್ಲಿದೆ ನೋಡಿ ಪೈರ್ ಥರ ಇರುತ್ತೆ, ಅದನ್ನ ಕೊಯ್ಯಕ್ಕೆ ಬಂದಿರ್ತಾರೆ, ಅವರಿಗೆ ಟೀ ಮಾಡಿಕೊಡೋಣ ಅಂತ ಹೋಗಿದ್ದಾರೆ.
ಏಯ್ ಗುಂಡ.
Bulli, good morning Bulli, good morning Bulli, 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 good morning.
ನೋಡಿ, ನಮ್ಮ ಬುಲ್ಲಿಗೆ ಒಂದ್ಸತಿ ಈ ಥರ ಹಿಂಗೆ ಮಸಾಜ್ ಮಾಡಿದ್ರೆ, ಸುಮ್ಮನೆ ತೆಗೆದ್ರೆ ಮತ್ತೆ ಮಾಡಲಿ ಅಂತ ಬಂದು ಕುತ್ಕೊತವನೆ. ಮತ್ತೆ ಮಾಡಲಿ ಅಂತ ಬಂದು ಆ ಥರ ಕುತ್ಕೊತಾನೆ, ಮತ್ತೆ ಮಾಡಲಿ ಅಂತ. ಆ ಥರ ಬುದ್ಧಿ ನಮ್ಮ ನಾಯಿಗೆ. ರಾತ್ರಿ ಬಂದು ಬಿಟ್ಟೋಗಿದ್ನಲ್ಲ ಅವನು, ಮತ್ತು ಇನ್ನೊಬ್ಬ ನನ್ನ ತಮ್ಮ, ನಮ್ಮ ಅತ್ತೆ ಮಗ, ಅವನು ಬಂದಿದ್ದಾರೆ ನನ್ನ ತಮ್ಮನ ಕರ್ಕೊಂಡು ಹೋಗೋಕ್ಕೆ. ಎಲ್ಲೋ ಆಚೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಅಲ್ಲಿ ಕಾಣಿಸ್ತಿದೆ, ಹೋಗ್ತಾ ಇದ್ದಾರೆ.
ಕಶ್.
ಇವಾಗ ನನ್ನ ತಮ್ಮ ಹೋಗಿದ್ನಲ್ಲ, ಅದಕ್ಕೆ ಅಜ್ಜಿನ ಕರ್ಕೊಂಬಂದಿದ್ದಾನೆ ಅಡಿಕೆ ಕೊಯ್ಯೋಕ್ಕೆ.
ಹಾಯ್ ಹೇಳು.
ಹಾಯ್.
ನೋಡಿ, ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಅಡಿಕೆ ಕೊಯ್ಯೋದು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ಅಡಿಕೆ ಕೊಯ್ಯೋದು ಯಾವ ಥರ ಇರುತ್ತೆ, ಎಷ್ಟು ಕಷ್ಟ ಏನು ಅಂತ ತೋರಿಸ್ತೀನಿ. ಆ ಕತ್ತಿನ ಬಿಚ್ಕೊತಾ ಇದ್ದಾರೆ. ಇವಾಗ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಕೊಯ್ಯೋಕ್ಕೆ ಯಾವ ಥರ ಕೊಯ್ತಾರೆ ಅಂತ. ಅಡಿಕೆನ ಯಾವ ಥರ ಬೇಯಿಸೋದು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ, ಪಾರ್ಟ್ 2 ಅಲ್ಲಿ. ಅಡಿಕೆನೂ ಬೇಯಿಸ್ತಾರೆ ನಮ್ಮ ಆಂಟಿ, ಯಾವ ಥರ ಬೇಯಿಸ್ತಾರೆ ಅಂತ ನೋಡಿ. ಇದು ಫಸ್ಟು ಸಿಪ್ಪೆನ ರಿಮೂವ್ ಮಾಡಬೇಕು. ಅದಾದಮೇಲೆ ಕಾಯಿ ಬಂದಿರುತ್ತಲ್ಲ, ಅದನ್ನು 4 ಇಲ್ಲ 5 ಪೀಸ್ ಮಾಡಬೇಕು. ಆವಾಗ ಅದನ್ನು ಬೇಯಿಸಬೇಕು. ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ವೆಯ್ಟ್ ಮಾಡ್ತಾಯಿರಿ, ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ಅಡಿಕೆ ಯಾವ ಥರ ಬೇಯಿಸೋದು ಅಂತ.
ನನ್ನ ತಮ್ಮ ಔಷಧಿ ಹೊಡಿಯೋಕೆ ಹೋಗ್ತಾನೆ, ಹತ್ತಿ ಗಿಡಕ್ಕೆ ಔಷಧಿ. ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಔಷಧಿ ಹೊಡಿತಾನೆ ಅವನು ಅಂತ. ಅದಕ್ಕೆ ಅಂಕಲ್ ಮಾಡಿಕೊಡ್ತಿದ್ದಾರೆ, ಅದಕ್ಕೆ ಔಷಧಿ ಹೊಡಿಯೋದು ಬಾಟಲ್ ಕಟ್ ಮಾಡಿ ಮಾಡಿಕೊಡ್ತಾ ಇದ್ದಾರೆ. Thank you for watching part 1 vlog. Please subscribe ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಯಾವ್ದು ಬೇಕು ಅಂತ ಕಮೆಂಟ್ ಮಾಡಿ.
Bye bye, tata, good bye.